Today's promise is taken from Hebrews ten twenty-four.
ಇಂದಿನ ವಾಗ್ದಾನ ಇಬ್ರಿಯ ಹತ್ತು ಇಪ್ಪತ್ನಾಲ್ಕರಿಂದ ತೆಗೆದುಕೊಳ್ಳಲಾಗಿದೆ.
Let us consider how to stir up one another to love and to do good works.
ನಾವು ಪರಸ್ಪರ ಹಿತಚಿಂತಕರಾಗಿದ್ದು ಪ್ರೀತಿಸುವುದಕ್ಕಾಗಿಯೂ ಸತ್ಕಾರ್ಯ ಮಾಡುವುದಕ್ಕಾಗಿಯೂ ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ.
When we love people
ನಾವು ಜನರನ್ನು ಪ್ರೀತಿಸುವಾಗ
through the love of Jesus,
ಯೇಸುವಿನ ಪ್ರೀತಿಯ ಮೂಲಕ
we do good works to them.
ನಾವು ಅವರಿಗಾಗಿ ಸತ್ಕಾರ್ಯಗಳನ್ನು ಮಾಡುತ್ತೇವೆ ಮತ್ತು
And this is how we live.
ಆ ರೀತಿಯಾಗಿಯೇ ನಾವು ಜೀವಿಸುತ್ತೇವೆ.
When we do good works, God says, I will repay you with good works.
ನಾವು ಸತ್ಕಾರ್ಯಗಳನ್ನು ಮಾಡುವಾಗ ದೇವರು ಹೇಳುತ್ತಾರೆ, ಸತ್ಕಾರ್ಯಗಳಿಂದಲೇ ಆತನು ನಮಗೆ ಪ್ರತಿಫಲ ಕೊಡುತ್ತಾನೆ.
Ruth two twelve.
ರೂತಳು ಎರಡು ಹನ್ನೆರಡರ ಪ್ರಕಾರ
Whenever we do good works, we come under the refuge of Jesus.
ನಾವು ಸತ್ಕಾರ್ಯಗಳನ್ನು ಮಾಡುವಾಗ ಯೇಸುವಿನ ಆಶ್ರಯದಲ್ಲಿ ನಾವು ಬರುತ್ತೇವೆ.
And He repays us for the good things that we do to others.
ನಾವು ಬೇರೆಯವರಿಗೆ ಮಾಡಿದ ಸತ್ಕಾರ್ಯಗಳಿಗಾಗಿ ಆತನು ಪ್ರತ್ಯುಪಕಾರ ಮಾಡುತ್ತಾನೆ.
Ruth did her best to take care of her widowed mother-in-law, even though she was a widow herself.
ರೂತಳು ಸ್ವತಃ ವಿಧವೆಯಾಗಿದ್ದಾಗಲೂ ಕೂಡ ತನ್ನ ವಿಧವೆಯಾದ ಅತ್ತೆಯನ್ನು ನೋಡಿಕೊಂಡಳು.
And so God repaid her by building a beautiful family life for her.
ಆಕೆಗೋಸ್ಕರ ಸುಂದರ ಕುಟುಂಬ ಕಟ್ಟಿಕೊಡುವುದರ ಮೂಲಕ ದೇವರು ಪ್ರತ್ಯುಪಕಾರ ಮಾಡಿದರು.
Let's continue to do that.
ನಿರಂತರವಾಗಿ ಅದನ್ನು ಮಾಡುತ್ತಲೇ ಇರೋಣ.
There's a beautiful testimony from Sister Annamma Augustine from Chennai.
ಚೆನ್ನೈಯಿಂದ ಅನ್ನಮ್ಮ ಅಗಸ್ಟಿನ್ ಅವರಿಂದ ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
She was having a boil in her womb, which was three kilos in weight.
ಆಕೆ ಗರ್ಭದಲ್ಲಿ ಗುಳ್ಳೆಗಳಿದ್ದವು, ಅವು ಮೂರು ಕಿಲೋದಷ್ಟು ಇದ್ದವು.
She had two boils.
ಆಕೆಗೆ ಎರಡು ಗುಳ್ಳೆಗಳಿದ್ದವು.
And so the doctors wanted to do a surgery.
ಅದಕ್ಕಾಗಿ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಬೇಕೆಂದರು.
They said it is dangerous.
ಅವರು ಇದು ಅಪಾಯದಾಗಿದೆ ಎಂದರು.
But she prayed,
ಆದರೆ ಆಕೆ ಪ್ರಾರ್ಥಿಸಿದಳು,
Lord, if you save my life and give back my life,
ನನ್ನ ಜೀವಿತ ರಕ್ಷಿಸಿ ನನಗೆ ಜೀವ ಹಿಂತಿರುಗಿ ಕೊಡುವುದಾದರೆ ನಿನಗೆ ಸೇವೆ ಮಾಡುತ್ತೇನೆ ಕರ್ತನೆ.
I will serve you, Lord. They started doing the operation.
ಅವರು ಶಸ್ತ್ರಚಿಕಿತ್ಸೆ ಮಾಡುವುದಕ್ಕೆ ಪ್ರಾರಂಭಿಸಿದರು.
One boil burst even while doing the operation.
ಆ ಶಸ್ತ್ರಚಿಕಿತ್ಸೆ ಮಾಡುವಾಗಲೇ ಒಂದು ಗುಂಡು ಒಡೆದು ಹೋಯಿತು.
And it was so difficult for them to continue the operation.
ಅದನ್ನು ಮುಂದುವರಿಸುವುದು ಅವರಿಗಾಗಿ ಬಹಳ ಕಠಿಣವಾಗಿತ್ತು.
But miraculously, God saved her.
ಆದರೆ ಅದ್ಭುತಕರವಾಗಿ ದೇವರು ಆಕೆ ಜೀವಿತ ಉಳಿಸಿದರು.
And she started using the opportunity to serve the Lord.
ಆ ಅವಕಾಶದಿಂದ ಆಕೆ ದೇವರ ಸೇವೆ ಮಾಡಲು ಪ್ರಾರಂಭಿಸಿದಳು.
When Jesus Calls meeting was being held in the public,
ಜನ ಸಮೂಹದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಕೂಟಗಳು ನಡೆಯಲ್ಪಟ್ಟಾಗ
she would go there to volunteer to share about Jesus to those who come.
ಅಲ್ಲಿ ಬರುವ ಜನರಿಗೆ ಆಕೆ ಸ್ವಯಂ ಆಗಿ ಅಲ್ಲಿ ಹೋಗಿ ಜನರಿಗೆ ಸುವಾರ್ತೆ ಸಾರುತ್ತಿದ್ದಳು.
And after that, she Resigned her job and started serving the Lord full time.
ಅದಾದ ನಂತರ ಆಕೆ ತನ್ನ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟು ಪೂರ್ಣ ಅವಧಿಯಲ್ಲಿ ಸೇವೆ ಮಾಡುತ್ತಿದ್ದಳು.
Joined with Jesus Calls, and she was ministering.
ಯೇಸು ಕರೆಯುತ್ತಾನೆ ಸೇವೆಯೊಂದಿಗೆ ಸೇರಿಕೊಂಡು ಸೇವೆ ಮಾಡುತ್ತಿದ್ದಳು.
And so God started blessing her children abundantly.
ದೇವರು ಆಕೆಯ ಮಕ್ಕಳನ್ನು ಅದ್ಭುತವಾಗಿ ಸಮೃದ್ಧಿಯಾಗಿ ಆಶೀರ್ವದಿಸಿದರು.
They excelled in their studies
ಮಕ್ಕಳು ಅವರು ಓದಿದರು,
and joined excellent jobs.
ಉತ್ತಮ ಉದ್ಯೋಗಕ್ಕೆ ಸೇರಿಕೊಂಡರು.
And both of them had God-fearing partners in life, and they were married.
ಅವರಿಗೆ ಮದುವೆಯಾಗಿ ಉತ್ತಮ ದೇವರಿಗೆ ಭಯಭಕ್ತಿ ಉಳ್ಳ ಜೀವನ ಸಂಗಾತಿಗಳನ್ನು ಹೊಂದಿದ್ದಾರೆ.
And God gave them children.
ದೇವರು ಅವರಿಗೂ ಮಕ್ಕಳನ್ನು ಕೊಟ್ಟಿದ್ದಾರೆ.
We thank God for making them as partners.
ಅವರನ್ನು ಪಾಲುದಾರರಾಗಿ ಮಾಡಿರುವುದಕ್ಕಾಗಿ ಕರ್ತನಿಗೆ ನಾವು ವಂದಿಸುತ್ತೇವೆ.
And today they are complete in every aspect.
ಇಂದು ಎಲ್ಲ ಕ್ಷೇತ್ರಗಳಲ್ಲಿ ಅವರು ಪೂರ್ಣವಾಗಿದ್ದಾರೆ.
Yes, they were doing good through the love of Jesus Christ.
ಅವರು ಯೇಸು ಕ್ರಿಸ್ತನ ಪ್ರೀತಿಯ ಮೂಲಕ ಸತ್ಕಾರ್ಯ ಮಾಡುತ್ತಿದ್ದಾರೆ.
You too can use your time to talk about Jesus to others and to pray for them.
ನೀವು ಕೂಡ ಪ್ರಾರ್ಥನಾ ಗೋಪುರದಲ್ಲಿ ಬೇರೆಯವರಿಗೆ ಯೇಸುವಿನ ಕುರಿತು ಸಾರಬಹುದು.
God will bring goodness into your life.
ನಿಮ್ಮ ಜೀವಿತದಲ್ಲಿ ದೇವರು ಒಳ್ಳೆಯದನ್ನು ತರುತ್ತಾರೆ.
Father, bless this day for your son, for your daughter.
ತಂದೆಯೇ, ನಿನ್ನ ಮಗಳು ಮಗನಿಗಾಗಿ ಈ ದಿನ ಆಶೀರ್ವದಿಸಲ್ಪಡಲಿ.
Help them to work,
ಕೆಲಸ ಮಾಡುವುದಕ್ಕೆ ಸಹಾಯ ಮಾಡು
but also to serve you, Lord, by bringing blessings and doing good to others with your love.
ಮತ್ತು ಕರ್ತನೇ, ನಿನ್ನ ಪ್ರೀತಿಯ ಮೂಲಕ ಸತ್ಕಾರ್ಯಗಳನ್ನು ಮಾಡುತ್ತಾ ಅವರು ನಿನ್ನ ಸೇವೆ ಮಾಡಲಿ.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.